ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರು ಆದ ವಿಠಲ್ ಹಲಗೇಕರ್ ಅವರ ಅರವತ್ತ ಮೂರನೇ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಖಾನಾಪುರ ಕ್ಷೇತ್ರದ ಜನಸಾಮಾನ್ಯರಿಗೆ ತಿಳಿಯಪಡಿಸಲು ಕೃಷಿ ಮೇಳ ಹಾಗೂ ವಿವಿಧ ಇಲಾಖೆಗಳಿಂದ ಏರ್ಪಡಿಸಲಾಗಿದ್ದ ವಸ್ತು ಪ್ರದರ್ಶನ ಮೇಳಗಳು ಜನಸಾಮಾನ್ಯರ ಗಮನ ಸೆಳೆದಿದ್ದು ಪ್ರಮುಖ ಆಕರ್ಷಣೆಯಾದವು. ಇದೇ ಸಂದರ್ಭದಲ್ಲಿ ಕೆಎಲ್ಇ ಸಂಸ್ಥೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಗಮನ ಸೆಳೆಯಿತು. ಇಂದು ಶಾಸಕರ ಹುಟ್ಟುಹಬ್ಬದ ನಿಮಿತ್ತವಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕೆನರಾ ಲೋಕಸಭಾ ಕ್ಷೇತ್ರದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ವಿಧಾನ ಪರಿಷತ್ ಸದಸ್ಯ ಹನುಮಂತ ನಿರಾಣಿ, ಮಾಜಿ ಶಾಸಕರು ಆದ ಸಂಜಯ್ ಪಾಟೀಲ್, ಅರವಿಂದ್ ಪಾಟೀಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್, ಮುರುಗೇಶ್ ಗಸ್ತಿ, ಪ್ರಮೋದ್ ಕೋಚೇರಿ, ಬಸವರಾಜ್ ಸಾನಿಕೊಪ್ಪ, ಸದಾನಂದ ಪಾಟೀಲ್ ಸೇರಿ ಹಲವಾರು ಬಿಜೆಪಿ ಮುಖಂಡರು, ಪದಾಧಿಕಾರಿಗಳು ಹಾಗೂ ಎಲ್ಲ ವಿಠಲ ಹಲಗೇಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರು ಶಾಸಕ ವಿಠಲ್ ಹಲಗೇಕರ್ ಅವರಿಗೆ ಸನ್ಮಾನ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರೊಂದಿಗೆ ಸಂಸದ ಕಾಗೇರಿ, ಎಂಎಲ್ಸಿ ಹನುಮಂತ ನಿರಾಣಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಪಾಟೀಲ್ ಹಾಗೂ ಶಾಸಕರ ಸಹೋದರಿ ಅವಲಕ್ಕನವರ್ ಡಾಕ್ಟರ್ ರಾಜಶೇಖರ್, ಟಿಎಚ್ಒ ಕಿವದ ಸಣ್ಣನವರ್ ಮಾತನಾಡಿದರು.
ಸಾರಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒಂದ್ ರೀತಿ ಆ, ಬಂದು ಒಂದ್ ರೀತಿ ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸರ್ ನಮಸ್ತೆ. ಆ, ವಿಶೇಷವಾಗಿ ಒಂದ್ ರೀತಿ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಲಗೇಕರ್ ಅವರ ಹುಟ್ಟುಹಬ್ಬ, ತಾವೇನ್ ಹೇಳಿಕ್ ಬಯಸ್ತೀರಾ?
ವಿಠಲ್ ಹಲಗೇಕರ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ನಾನು ಕೋರ್ತೇನೆ. ಶಾಸಕರಾಗಿ ವಿಠಲ್ ಹಲಗೇಕರ್ ಅವರು ಖಾನಾಪುರದಲ್ಲಿ ಜನರ ಜೊತೆಗೆ ಒಂದಾಗಿ ಇಲ್ಲಿ ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನಷ್ಟು ಹೆಚ್ಚು ಮಾಡಬೇಕು ಅನ್ನುವಂಥ ಅವರ ಅಪೇಕ್ಷೆ ಇದೆ. ಮುಂದಿನ ದಿನಗಳಲ್ಲಿ ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನೆಲ್ಲ ಕೊಟ್ಟು ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತ ನಾನು ಆಶಿಸ್ತೇನೆ. ನಾವೆಲ್ಲರೂ ಅವ್ರ ಜೊತೆಯಲ್ಲಿದ್ದೇವೆ. ಖಾನಾಪುರ ತಾಲೂಕನ್ನ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸೋದಕ್ಕೆ ನಾನು ವಿಠಲ್ ಹಲಗೇಕರ್ ಅವರು ಜೊತೆ ಜೊತೆಯಾಗಿ ಮುನ್ನಡಿತೀವಿ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳಿ ಅವರಿಗೆ ಶುಭಾಶಯವನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಸರ್, ರಾಜ್ಯಾಧ್ಯಕ್ಷ ಬದಲಾವಣೆ.
ಇವತ್ತು ಖಾನಾಪುರದ ವಿಠಲ್ ಹಲಗೇಕರ್ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ಇಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ವತಿಯಿಂದ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಅನೇಕ ರೀತಿಯ ಸೌಲಭ್ಯವನ್ನು ಕೊಡೋದು, ಮಾಹಿತಿಯನ್ನು ಕೊಡುವಂಥದ್ದು ಕಾರ್ಯ ಇಲ್ಲಿ ನಡೆದಿದೆ. ಅದರೊಳಗೆ ಎಲ್ಲದರೊಳಗೂ ನಾವು ಸಂತೋಷದಿಂದ ಭಾಗಿಯಾಗಿದ್ದೇವೆ. ನಮಸ್ಕಾರ.
ಕೊನೆ ಪ್ರಶ್ನೆ ಸರ್, ವಿಶೇಷವಾಗಿ ಸರ್ ಕಾರವಾರದಲ್ಲಿ ಚುಕ್ಕೆ ಚುಕ್ಕೆ ಒಂದು ಚುಕ್ಕೆ ಪ್ರಶ್ನೆ ಆಗಿದೆ ಸರ್. ಕಾರವಾರದಲ್ಲಿ ಒಂದ್ ರೀತಿ ಕ್ರಿಮ್ಸ್, ಕೊನೆ ಪ್ರಶ್ನೆ ಸರ್, ಆ, ಚುಕ್ಕೆ ಪ್ರಶ್ನೆ ಆಗಿದೆ ಸರ್. ವಿಶೇಷವಾಗಿ ಕ್ರಿಮ್ಸ್ ಅಲ್ಲಿ ಒಂದ್ ರೀತಿ ಅನರ್ಹ ಒಂದ್ ರೀತಿ ಎಂ ಎಸ್ ಇದ್ದಾರೆ.
ನಾನು ಅದರ ಬಗ್ಗೆ ಮಾಹಿತಿಯನ್ನು ಪಡೆದು ಮಾತಾಡ್ತೀನಿ.
ವಿಠಲ್ ಹಲಗೇಕರ್ ಅವರ ಹುಟ್ಟುಹಬ್ಬ ಸರ್. ಆ, ಈಗ ನಮ್ಮ ನಮ್ಮ ಪತ್ರಿಕಾ ಸಮೂಹದ ಜೊತೆಗೆ ಆ, ಹನುಮಂತ್ ನಿರಾಣಿ ಸಾಹೇಬರು ಸಿಕ್ಕಿದ್ದಾರೆ. ಸರ್ ನಮಸ್ತೆ. ವಿಶೇಷವಾಗಿ ವಿಠಲ್ ಹಲಗೇಕರ್ ಅವರ ಹುಟ್ಟುಹಬ್ಬ ಏನ್ ಹೇಳಿಕ್ಕೆ ಬಯಸ್ತೀರಾ?
ಸನ್ಮಾನ್ಯ ವಿಠ್ಠಲನ ಹಲಗೇಕರ್ ಅವರು ಒಬ್ಬ ಕ್ರಿಯಾಶೀಲ ಶಾಸಕರಾಗಿ ಈ ಭಾಗದಲ್ಲಿ ಜನಪ್ರಿಯತೆಯನ್ನ ಗಳಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ವಿಶೇಷ ರೀತಿಯಿಂದ ಕೃಷಿ ಮೇಳ ಆಗಿರ್ಬೋದು, ಇವತ್ತು ಆರೋಗ್ಯ ಮೇಳ ಆಗಿರ್ಬೋದು, ಅನೇಕ ಸರ್ಕಾರಿ ಸೌಲಭ್ಯಗಳನ್ನ ಕ್ಷೇತ್ರ ಜನತೆಗೆ ಒದಗಿಸಿಕೊಡೋದ್ರ ಜೊತೆಗೆ ವಿಶಿಷ್ಟವಾಗಿ ಈ ಭಾಗದ ಜನತೆಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ವಿಶೇಷವಾಗಿ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ವಿಠ್ಠಲನ ಹಲಗೇಕರ್ ಅವರಿಗೆ ನಾವೆಲ್ಲರೂ ಕೂಡ ಇವತ್ತು ಶುಭವನ್ನ ಕೋರ್ತಾ ಇದ್ದೀವಿ. ದೇವರು ಅವ್ರಿಗೆ ಇನ್ನಷ್ಟು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ಜೊತೆ ಕ್ಷೇತ್ರದ ಕೆಲಸ ಕಾರ್ಯಗಳನ್ನ ಇನ್ನಷ್ಟು ಪ್ರಗತಿ ಹಂತದಲ್ಲಿ ಒಯ್ಲಿಕ್ಕೆ ಅವರು ಕೆ- ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ನಾವೆಲ್ಲರೂ ಶುಭಾಶಯನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೀವಿ.
ವಿಶೇಷವಾಗಿ ಆ, ಇವತ್ತು ಬರ್ತ್ಡೇ ಬಾಯ್ ಆಗಿರ್ತಕ್ಕಂತ ಶ್ರೀ ವಿಠಲ್ ಹಲಗೇಕರ್ ಅವರ ಒಂದ್ ರೀತಿ ಸಹೋದರಿ ಅಕ್ಕ ಅವ್ರು ಸಿಕ್ಕಿದ್ದಾರೆ. ಆ, ಇವ್ರೇನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ನಮಸ್ಕಾರ ರೀ.
आमच्या भाऊसनं आशीर्वाद वाटून देत, प- आमदाराची आणि जागी जागी मिळवून देत, चांगलं ते भाऊचं होऊन देत.
ಆ, ಯಾವ ರೀತಿ ಚಿಕ್ಕ ವಯಸ್ಸಾಗ ಯಾವ ರೀತಿ ಇದ್ರು ಅಂತ? ಹಾ
लहानपणी आठ मेला शाळा शिकून, चा चार मेला शाळा शिकून बेळगावला शाळा शिकल्यात, गणेबलाला शाळा शिकल्यात, गुंजीला शाळा शिकवलेत, मॅट्रिकच्या पोरांना शाळा शिकवले आणि संस्थाही काढल्या ना, त्या सोसायट्यांच्या संस्था काढल्या ना.
ಹಾ ಹಾ ಹ್ಮ್ ಹಾ ಹಾ
आमच्या भाऊनी संस्था लई काढल्या ना, तुमच्या भाऊनी शाळा शिकवल्यात असे आहे.
ಹಾ ಓಕೆ. ಹಾ ಅಲ್ಲ ಸರ್, ಇವರು ಚಿಕ್ಕ ವಯಸ್ಸಿಗೆ ಏನಾದ್ರು ಎಂ ಎಲ್ ಎ ಆಗ್ತಾರೆ ಇವ್ರ ತಮ್ಮ ಅಂತ ಕನ್ಸ್ಕೊಂಡಿದ್ರ ಕೇಳಿ.
मला धाकटेपणी माझा भाऊ आमदार होणार असं काय वाटत होतं काय?
म्हणल्यात आम्हाला शिक्षण लई झालं.
हा, तुम्हाला मोठा शाणा होणार.
ಹಾ
आमदार आमचा भाऊ आमच्या आई का वडील म्हणे, आमचे भाऊ लेक आमचे आमदार होऊन देत, आमचा देव आहे तो भाऊ आमचा तो देव आहे.
ಹಾ ಹಾ ಆ, ಖಾನಾಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಠಲ್ ಹಲಗೇಕರ್ ಅವರ ಒಂದ್ ರೀತಿ ಹುಟ್ಟುಹಬ್ಬ.
ಇವತ್ತು ವಿಠ್ಠಲ್ ಹಲಗೇಕರ್ ಅವರು ಒಬ್ಬ ಹೃದಯವಂತ, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಸರ್ಕಾರದ ಯೋಜನೆಗಳು ಸಿಗಬೇಕು. ತಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಆರೋಗ್ಯ ಶಿಬಿರ ಇರ್ಬೋದು, ಬಯಲುಗಾಡಿ ಷರತ್ತು ಇರ್ಬೋದು ಮತ್ತು ಕೃಷಿ ಮೇಳದಂತ ಒಂದು ರೈತರಿಗೆ ಅನುಕೂಲ ಆಗುವಂತ ಅವ್ರ ಹುಟ್ಟುಹಬ್ಬದ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಇವತ್ತು ಆರೋಗ್ಯ ವ್ಯವಸ್ಥೆಯಲ್ಲಿ ಕೂಡ ಯಾರು ಅನಾರೋಗ್ಯದಿಂದ ಇರ್ತಾರೋ ಅವ್ರಿಗೆ ಆರೋಗ್ಯವನ್ನು ಕೊಡಿಸುವಂತ ಇವತ್ತು ಅವ್ರದ್ದು ಹುಟ್ಟುಹಬ್ಬದ ಒಂದು ಪ್ರಾಮಾಣಿಕ ಕೆಲಸವನ್ನ ಸನ್ಮಾನ್ಯ ವಿಠಲ್ ಹಲಗೇಕರ್ ಅವರು ಮಾಡ್ತಾ ಇದ್ದಾರೆ. ಈ ಭಾಗದೊಳಗೆ ಕಾರ್ಖಾನೆಗಳನ್ನು ಸ್ಥಾಪಿಸಿ, ಸಹಕಾರ ಸಂಸ್ಥೆಗಳನ್ನು ಸ್ಥಾಪಿಸಿ ಮತ್ತು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸೋದ್ರ ಮುಖಾಂತರ ಮತ್ತು ಈ ಭಾಗದಲ್ಲಿ ಅತಿ ಹೆಚ್ಚಿನ ಉದ್ಯೋಗವನ್ನು ಅವರು ಕೊಟ್ಟಿದ್ದಾರೆ ಮತ್ತು ಸಹಕಾರ ಸಂಸ್ಥೆಗಳನ್ನು ಸ್ಥಾಪಿಸೋದ್ರ ಮುಖಾಂತರ ರೈತರಿಗೂ ಕೂಡ ಏಳಿಗೆಗೆ ಅವರು ಶ್ರಮಿಸ್ತಾ ಇದ್ದಾರೆ. ಅವರು ನೂರಾರು ವರ್ಷಗಳ ಕಾಲ ಬದುಕಿ ಬಾಳಿ ಈ ಖಾನಾಪುರ ಮತಕ್ಷೇತ್ರಕ್ಕೆ ತಮ್ಮ ಸೇವೆಯನ್ನ ಸಲ್ಲಿಸಬೇಕು ಮತ್ತು ಭಗವಂತ ಅವರಿಗೆ ಆಯುರ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ.
ಬರ್ತ್ಡೇ ನಿಮಿತ್ತ ಸಾಕಷ್ಟು ಒಂದ್ ರೀತಿ ಆರೋಗ್ಯ ಶಿಬಿರ ಏರ್ಪಡಿಸಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನಾವು ಇದನ್ನು ಆರೋಗ್ಯ ಶಿಬಿರ ಮಾಡೋ ಮುಖಾಂತರ ಪ್ಲ್ಯಾನ್ ಮಾಡಿ ಆರು ತಿಂಗಳಾತು. ನಾನು ಅನೇಕ ಸಾರಿ ಶಿವಸಣ್ಣವ್ರಿಗೆ ಹೇಳ್ತಾ ಬಂದಿದ್ದೀನಿ, local M L A contact ಮಾಡಿರಿ ಮಾಡೋಣ ಅಂತ. ಇಪ್ಪತ್ತೇಳು ಜನವರಿ ಫಿಕ್ಸ್ ಮಾಡಿದರು, ಅದಾಗಿ ಮುಂದೆ ಹಾಕಿದ್ರು ಅದನ್ನು. ಇವತ್ತು ಮಾಡಿದ್ದು ಭಾಳ ಯೋಗ್ಯವಾದ, ಇದಕ್ಕೆ ಯೋಗಾಯೋಗ ಅಂತೀವಿ. ಅವ್ರ ಜನ್ಮದಿನ ಬ- ಆಚರಣೆ, ಇನ್ನೊಂದು ಆರೋಗ್ಯ ಕ್ಯಾಂಪು ಮಾಡಿ ಜನಸಾಮಾನ್ಯರ ಆರೋಗ್ಯ ಚೆನ್ನಾಗಿರಲಿ ಅಂತ ನಮ್ಮದು ಅಪೇಕ್ಷೆ ಕೇರಿ ಸಂಸ್ಥೆಯವ್ರದ್ದು. ಹಾಗಾಗಿ ಕೇರಿ ಸಂಸ್ಥೆಯ ಯತಮನೋತ್ಸವ ಆಸ್ಪತ್ರೆಯಿಂದ ಒಂದು ಮೂವತ್ತು ಜನ ವೈದ್ಯರುಗಳು ಸಪೋರ್ಟ್ ಸ್ಟಾಫ್ ಬಂದಿದ್ದಾರೆ. ಮಾಡಿ ಸಂಜೆಗೆ ನಾಲ್ಕು ಗಂಟೆವರೆಗೂ ಎಲ್ಲರದ್ದು ಬಿ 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 ಪರೀಕ್ಷೆ ಮಾಡ್ತೀವಿ, ಬ್ಲಡ್ ಶುಗರ್ ಮಾಡ್ತೀವಿ. ಇದು ಸಹಯೋಗ ತಾಲೂಕು ಆಸ್ಪತ್ರೆ ಕೂಡ ಸಣ್ಣವ್ರ ಕಡೆಯಿಂದ ಮಾಡ್ತಾ ಇದ್ದೀವಿ. ಹಂಗೆ ಯಾರಿಗಾರು ದೊಡ್ಡ ರೋಗ ಇತ್ತು ಅಂದರೆ ಅದನ್ನು ನಮ್ಮ ಆಸ್ಪತ್ರೆಗೆ ರೆಫರ್ ಮಾಡ್ತೀವಿ. ಅಲ್ಲಿ ಇ ಸಿ ಜಿ ಮಾಡೋ ಪ್ರಸಂಗ ಬರ್ಬೋದು, ಎಕ್ಸ್ರೇ ಮಾಡೋ ಪ್ರಸಂಗ ಬರ್ಬೋದು. ಈಗ ಈ ಈ ಲೋಕಲ್ ನಮ್ಮ ಎಮ್ ಎಲ್ ಎ ಅವರು ಭಾಳ ಜನಪ್ರಿಯ ಶಾಸಕರಿದ್ದಾರೆ. ಅವರ ಅವರ ಸಮ ಸಂಘಟನೆ ಭಾಳ ದೊಡ್ಡದೈತೆ. ಅವ್ರ ಸಹಕಾರದಿಂದ ಈ ಕೆಲಸ ನಡೆದಿದೆ. ನಾನು ಭಾಳ ಆಶ್ಚರ್ಯವಾಯ್ತು, ಇಂಥ ಸಣ್ಣ ಊರಿನಲ್ಲಿ ಇಷ್ಟು ದೊಡ್ಡ ಸ ದೊಡ್ಡ ಸ ದೊಡ್ಡ ನಮೂನೆಯ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಜನಸಾಮಾನ್ಯರವರಿಗೆ ಸ- ಸತ್ಕಾರ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಂಬಂಧ ಎಷ್ಟಿದೆ ಎಂಬುದು ಅರ್ಥವಾಯ್ತು. ಹಾಗಾಗಿ ನಾವು ಈ ಊರಿಂದ ನಾವು ಬೆಳಗಾವಿಗೆ ನಮ್ಮ ಎಳ್ಳೂರು ಆಸ್ಪತ್ರೆಗೆ ಫ್ರೀ ಬಸ್ ಬಿಡ್ತೀವಿ ಅಂತ ಹೇಳಿದ್ದೀವಿ. ನಾವು ಜನಸಾಮಾನ್ಯರ ಸ್ಪಂದಿಸಿದರೆ ಅವ್ರ ಜವಾಬ್ದಾರಿ ತಗೊಂಡ್ರೆ ನಾವು ದಿನ ಫ್ರೀ ಬಸ್ ಬಿಡ್ತೀವಿ, ಪೇಷಂಟ್ ಕರ್ಕೊಂಡು ಹೋಗ್ಲಿಕ್ಕೆ. ಇಷ್ಟು ಹೇಳಿ ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಮತ್ತು ದೇವರಿಗೆ.
ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಅವರಲ್ಲಿ ಹಂದಿ ಬಡಗನಾಥ ತೋಪಿನಕಟ್ಟೆ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು. ಒಟ್ಟಾರೆ ಇಂದು ಖಾನಾಪುರ ಶಾಸಕರು ಏರ್ಪಡಿಸಿದ್ದ ಜನಪರ ವಸ್ತು ಪ್ರದರ್ಶನ ಮೇಳ, ಆರೋಗ್ಯ ಶಿಬಿರ ಹಾಗೂ ಬಾಣಂತಿಯರಿಗೆ ಸನ್ಮಾನ, ರೈತರಿಗಾಗಿ ಎತ್ತುಗಳ ಷರತ್ತು, ಕ್ರಿಕೆಟ್ ಪಂದ್ಯಾವಳಿ ಸೇರಿ ಜನಸಾಮಾನ್ಯರ ಮನಗೆದ್ದವು. ಒಟ್ಟಾರೆ ಅರ್ಥಪೂರ್ಣವಾಗಿ ಮಾದರಿ ಕಾರ್ಯಕ್ರಮವಾಗಿದ್ದು ವಿಶೇಷ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.